नमस्तेऽस्तु महामाये श्रीपीठे सुरपूजिते शङ्खचक्रगदाहस्ते महालक्ष्मी नमोऽस्तु ते।
महालक्ष्मी नमोऽस्तु ते, महालक्ष्मी नमोऽस्तु ते, महालक्ष्मी नमोऽस्तु ते, महालक्ष्मी नमोऽस्तु ते।
नमस्तेऽस्तु महामाये श्रीपीठे सुरपूजिते शङ्ख।
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿದ್ರಲ್ಲ, ಬೆಳಗ್ಗೆ ಪೂಜೆ ಎಲ್ಲ ಮುಗಿದಿದೆ. ಈಗ ಸ್ವಲ್ಪ ದೇವ್ರಿಗೆ ನೈವೇದ್ಯ ಮಾಡೋಣ ಅಂತ ಒಂದು ಅರ್ಧ ಕಪ್ ಆಗೋಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ನಾನು ಬೆಳಗ್ಗೆನೇ ಹಾಲು ಕಾಯಿಸಿ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ 5 ಗಂಟೆ ಒಳಗಡೆ ನೈವೇದ್ಯನೂ ಮಾಡೋಕ್ಕಾಗಲ್ಲ, ಅದಕ್ಕೆ ಪೂಜೆ ಮುಗಿಸ್ಕೊಂಡಿದ್ದೀನಿ ಹಾಲು ಇಟ್ಬಿಟ್ಟು. ಈಗ ಸ್ವಲ್ಪ ಹೆಸರುಬೇಳೆ ಹಾಕಿ ಪಾಯಸ ಮಾಡಿ ದೇವ್ರ ಹತ್ರ ಇಡೋಣ ಅಂತ ನೋಡಿ ಒಂದು ಅರ್ಧ ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಈಗ ಅದನ್ನು ಸ್ವಲ್ಪ ಹುರ್ಕೊತಾ ಇದ್ದೀನಿ. ನೋಡಿ, ಹೆಸರುಬೇಳೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಗ್ಯಾಸ್ ಆಫ್ ಮಾಡ್ಕೊಂಡು ಈಗ ಇದನ್ನು ಸ್ವಲ್ಪ ತೊಳ್ಕೊಂಡು ಆಮೇಲೆ ಕುಕ್ಕರಲ್ಲೇ ಬೇಯಿಸ್ಕೊತೀನಿ. ಈಗ ತೊಳ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಹಾಕಿ ಎಷ್ಟು ಬೇಕೋ ಅಷ್ಟು ಒಂದೇ ಒಂದು ವಿಸಿಲ್ ಬಿಡ್ತಾ ಇದ್ದೀನಿ ಈಗ ಇದಕ್ಕೆ. ಇದು ಒಂದು ವಿಸಿಲ್ ಆಗಲಿ. ಮಕ್ಕಳಿಗೆ ಇವತ್ತು ನಾನು ಲಂಚ್ ಬಾಕ್ಸ್ ಕಂಡ್ಬಿಟ್ಟು ಪುಳಿಯೋಗರೆ ಮಾಡೋಣ ಅಂತ ನೋಡಿ ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಗೊಜ್ಜು ನೈಟೇ ಮಾಡಿಟ್ಟಿದ್ದೀನಿ ನಾನು. ಈಗ ಇದಕ್ಕೆ ಒಗ್ಗರಣೆ ಮಾತ್ರ ಕೊಟ್ಕೋಬೇಕು. ಫಸ್ಟು ದೇವ್ರಿಗೆ ಪ್ರಸಾದ ಮಾಡಿಟ್ಬಿಟ್ಟು ಆಮೇಲೆ ಇದಕ್ಕೆ ನಾನು ಒಗ್ಗರಣೆ ಕೊಡ್ತಾಯಿದ್ದೀನಿ. ಈ ಥರ ಗೊಜ್ಜು ನೈಟೇ ಮಾಡಿಡೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ ಪುಳಿಯೋಗರೆ. ನೋಡಿ, ಒಂದು ವಿಸಿಲ್ ಆಗಿದೆ, ಏರೆಲ್ಲ ಹೋಗಿದೆ. ಚೆನ್ನಾಗಿ ಬೆಂದೋಗಿದೆ. ನಾನು ಅರ್ಧ ಕಪ್ ತೊಗೊಂಡಿದ್ನಲ್ಲ, ಒಂದು ಕಪ್ ಆಗೋಷ್ಟು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲದಲ್ಲಿ ಮಣ್ಣೇನಿಲ್ಲ, ಅದಕ್ಕೆ ನಾನು ಡೈರೆಕ್ಟಾಗಿ ಹಂಗೆ ಹಾಕ್ಕೊತಾ ಇದ್ದೀನಿ. ಮಣ್ಣಿರೋದಾದರೆ ಸ್ವಲ್ಪ ಅದು ಕಾಯಿಸ್ಬಿಟ್ಟು ಹಾಕ್ಕೊತೀನಿ. ಇದರಲ್ಲಿ ಮಣ್ಣಿಲ್ಲ, ನೀಟಾಗಿದೆ, ಅದಕ್ಕೆ ಹಾಗೆ ಹಾಕ್ಕೊಂಡಿದ್ದೀನಿ. ಬೆಲ್ಲ ಎಲ್ಲ ಸ್ವಲ್ಪ ಕರಗಲಿ. ನೋಡಿ, ಬೆಲ್ಲ ಎಲ್ಲ ನೀಟಾಗಿ ಕರ್ಗೋಗಿದೆ. ಈಗ ಇದು ಸೈಡ್ಗೆ ಇಟ್ಕೊಂಡು ಸ್ವಲ್ಪ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪನೇ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ನೋಡಿ ಪೀಸ್ ಮಾಡ್ಕೊಂಡಿದ್ದೀನಿ. ಇದು ಹಾಕೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ. ಮತ್ತು ನಾವು ಕುಡಿಬೇಕಾದ್ರೆ ಬಾಯಿ ಬಾಯಿಗೆ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ ತುಪ್ಪದಲ್ಲಿ ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ.
ಅದರ ಜೊತೆಗೇ ನೋಡಿ ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ. ಈಗ ಎಲ್ಲ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಅಷ್ಟೇ. ಈಗ ಇದಕ್ಕೊಂದು ಸ್ವಲ್ಪನೇ ಏಲಕ್ಕಿ ಪುಡಿ ಹಾಕಿದ್ರೆ ಹೆಸರುಬೇಳೆ ಪಾಯಸ ರೆಡಿ ಆದಂಗೆ. ನೋಡಿ, ಎರಡೇ ಎರಡು ಏಲಕ್ಕಿ ತೊಗೊಂಡಿದ್ದೀನಿ ಅಷ್ಟೇ. ಈಗ ದೇವ್ರ ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ರೆಡಿಯಾಗಿದೆ. ಈಗ ಸ್ವಲ್ಪ ದೇವ್ರ ಹತ್ರ ಫಸ್ಟ್ ಇಟ್ಬಿಟ್ಟು ಬಂದ್ಬಿಡ್ತೀನಿ. ನಾನು ಇಲ್ಲಿ ದೇವ್ರ ಹತ್ರ ಇಡೋದಕ್ಕೆ ಮಾತ್ರ ಸ್ವಲ್ಪನೇ ಪಚ್ಚಕರ್ಪೂರ ಹಾಕ್ಕೊತಾ ಇದ್ದೀನಿ. ಈಗ ಇದು ದೇವ್ರಿಗೆ ಇಟ್ಬಿಟ್ಟು ಬರ್ತೀನಿ. ಈಗ ಪುಳಿಯೋಗರೆಗೆ ನಾನು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಕಡಲೆಬೀಜ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಸ್ವಲ್ಪ ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಅಷ್ಟೇ. ಈಗ ಒಗ್ಗರಣೆ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡಿಕೊಂಡು ಗೊಜ್ಜಿಗೆ ಸೇರಿಸಿದ್ರೆ ಮುಗೀತು. ನೈಟ್ ಮಾಡಿಟ್ಟಿದ್ನಲ್ಲ, ಸ್ಮೆಲ್ ಹೆಂಗೆ ಬರ್ತಾಯಿದೆ ಗೊತ್ತಾ? ಚೆನ್ನಾಗಿ ಊರಿರೋದಕ್ಕೆ. ನನಗಿಲ್ಲಿ ಮಿಕ್ಸ್ ಮಾಡ್ತಾಯಿದ್ರೆ ಬಾಯಲ್ಲಿ ನೀರು ಬರ್ತೈತೆ, ಆ ಥರ ಬರ್ತಾಯಿದೆ ಸ್ಮೆಲ್ಲು, ತುಂಬಾ ಚೆನ್ನಾಗಿದೆ. ಈಗ ನಾನು ಇಷ್ಟೊಂದು ಮಿಕ್ಸ್ ಮಾಡೋದಿಲ್ಲ, ಸ್ವಲ್ಪ ಗೊಜ್ಜು ತೆಗೆದಿಟ್ಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ಮಿಕ್ಸ್ ಮಾಡ್ಕೊತೀನಿ.
ಈ ಕಡೆ ಅನ್ನ ನಾನು ಆರಿಸಿಟ್ಕೊಂಡಿದ್ದೆ. ಇವತ್ತು ನಾಗರ ಪಂಚಮಿ ಇದೆಯಲ್ಲ, ನಾವು ಹಬ್ಬ ಎಲ್ಲ ಆಚರಿಸೋದಿಲ್ಲ, ಅಮ್ಮ ಮನೆಯಿಂದಲೇ ನಾವು ಆಚರಿಸೋದಿಲ್ಲ. ಆದರೂ ವರ್ಷ ವರ್ಷ ಹೋಗ್ಬಿಟ್ಟು ನಾಗರಕಲ್ಗೆ ಹಾಲು ಮಾತ್ರ ಹಾಕೋಬರ್ತೀನಿ. ಈಗ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಸ್ಕೂಲ್ ಕಳಿಸ್ಬಿಟ್ಟು ನಾನು ನಮ್ಮ ಮನೆಯವ್ರು ಹೋಗಿ, ಇಲ್ಲೇ ಪಕ್ಕದಲ್ಲೇ ಇದೆ ದೇವಸ್ಥಾನ, ನಾಗರಕಲ್ಗೆ ಹೋಗಿ ಹಾಲು ಹಾಕೋ ಬಂದ್ಬಿಡೋಣ. ಪೂಜೆ ಎಲ್ಲ ಮಾಡೋದಿಲ್ಲ, ಅದು ಪದ್ಧತಿನೂ ನಮಗೆ ಗೊತ್ತಿಲ್ಲ ಹೆಂಗೆ ಮಾಡೋದು ಅಂತ. ಮಾಡದೇ ಇರೋದನ್ನೆಲ್ಲ ಮಾಡೋಕ್ಕೆ ಹೋಗ್ಬಾರ್ದಲ್ಲ, ಆದರೆ ಉತ್ತಕ್ಕೆ ಹಾಲು ಹಾಕೋದ್ರಲ್ಲಿ ತಪ್ಪೇನಿಲ್ಲ, ಅದಕ್ಕೆ ಹೋಗಿ ಹಾಲು ಮಾತ್ರ ಹಾಕೋಬರ್ತೀನಿ. ನೋಡಿದ್ರಲ್ಲ, ಪುಳಿಯೋಗರೆ ರೆಡಿ ಆಯಿತು. ಮಕ್ಕಳು ಇನ್ನೂ ರೆಡಿ ಆಗ್ತಾಯಿದ್ದಾರೆ, ಅವ್ರು ಆಗಲಿ ರೆಡಿ. ಅಷ್ಟರೊಳಗಡೆ ನಾನಿಲ್ಲಿ ಇವತ್ತು ಹಸುಗೆ ಕೊಡೋಕೆ ಅಂದ್ಬಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬಿಸಿನೀರು ಕಾಯಿಸಿ, ಇದು ನಾಟಿ ಬೆಲ್ಲ, ಅದಕ್ಕೆ ಕಲರ್ ಈ ಥರ ಇದೆ. ಬೆಲ್ಲ ಎಲ್ಲ ಸ್ವಲ್ಪ ಕರಗಲಿ. ನೋಡಿ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಇದು ಪಾಕ ಎಲ್ಲ ಏನು ಬೇಕಾಗಿಲ್ಲ, ಸುಮ್ಮನೆ ಬೆಲ್ಲ ಕರಗಿದ್ರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ನಾನು ಪ್ರತಿ ವರ್ಷವೂ ಶ್ರಾವಣದಲ್ಲಿ ಈ ಥರ ಹಸುಗೆ ಕೊಡ್ತೀನಿ. ಈಗ ಇದಕ್ಕೆ ಒಂದು 2 ಕಪ್ಪಾಗಷ್ಟು ಅಕ್ಕಿ ಹಿಟ್ಟು. ನೋಡಿ, ಅಕ್ಕಿ ಹಿಟ್ಟು ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ. 4 ಶುಕ್ರವಾರಕ್ಕೆ ಬೇಕಲ್ಲ, ಅದಕ್ಕೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಆರಾಕ್ ಬಿಟ್ಬಿಡ್ತೀನಿ. ಅಷ್ಟೊತ್ತಿಗೆ ನಾನು ಇಲ್ಲಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಸ್ಕೂಲ್ ಕಳ್ಸೋ ಅಷ್ಟೊತ್ತಿಗೆ ಇದು ಆರು ಇರುತ್ತಲ್ವ, ಆಗ ಎತ್ಕೊಂಡೋಗಿ ಹಸುಗೆ ಕೊಟ್ಬಿಟ್ಟು ಬರ್ತೀನಿ. ಈ ಥರ ಅಕ್ಕಿ ಹಿಟ್ಟಿಂದಾಗಲಿ ಅಥವಾ ಗೋಧಿ ಹಿಟ್ಟಿಗೆ ಬೆಲ್ಲ ಹಾಕಿ ರೊಟ್ಟಿ ಸುಟ್ಕೊಟ್ರೆ ತುಂಬಾ ಒಳ್ಳೆಯದು ಈ ಶ್ರಾವಣ ತಿಂಗಳಲ್ಲಿ. ನೋಡಿದ್ರಲ್ಲ, ಈಗ ಹಸುಗೂ ಇಲ್ಲಿ ಪ್ರಸಾದ ರೆಡಿಯಾಗಿದೆ. ಇದೆಲ್ಲ ತಣ್ಣಗಾರಲಿ, ಬಿಸಿ ಕೊಡಬಾರ್ದು, ತಣ್ಣಗಾರಲಿ. ಅಷ್ಟೊತ್ತಿಗೆ ಮಕ್ಕಳನ್ನು ಸ್ಕೂಲ್ ಕಳ್ಸೋಷ್ಟೊತ್ತಿಗೆ ನಂಗೆ ಸರಿ ಹೋಗುತ್ತೆ. ನೋಡಿ, ಇಲ್ಲೊಬ್ಳೀಗ ಇವಳೇ ಫಸ್ಟ್ ರೆಡಿ ಆಗೋದು ನಮ್ಮ ಮನೇಲಿ ಯಾವಾಗ್ಲೂ. ಇವಳಿಗೆ ಹಾಕ್ಕೊಟ್ಟಿದ್ದೀನಿ. ಹೆಂಗಿದ್ ಬುಜ್ಜಿ? ಅವಳು ಹೇಳಿದ್ರೆ ಕರೆಕ್ಟೇ, ಯಾಕಂದರೆ ಅವಳಿಗೆ ಟೇಸ್ಟ್ ಆಗಿದ್ರೇ ತಿನ್ನೋದು, ಟೇಸ್ಟ್ ಇಲ್ಲ ಅಂದರೆ ಕರೆಕ್ಟಾಗಿ ಹೇಳ್ಬಿಡ್ತಾಳೆ. ದೊಡ್ಡೋಳು ಅವರಪ್ಪ ಬಾಯೇ ತೆಗೆಯಲ್ಲ, ಚೆನ್ನಾಗಿದ್ರು ಹೇಳಲ್ಲ, ಚೆನ್ನಾಗಿಲ್ಲ ಅಂದರೂ ಹೇಳಿಲ್ಲ, ಹೆಂಗಾದ್ರೂ ಕೊಟ್ಟರೆ ತಿನ್ಕೊತಾರೆ ಅಲ್ವಾ? ಫ್ರೆಂಡ್ಸ್, ಇವತ್ತು ನೋಡಿ ರಂಗೋಲಿಗೆ ಸ್ವಲ್ಪ ಕಲರೆಲ್ಲ ಹಾಕಿದ್ದೀನಿ, ಯಾಕಂದರೆ ಶ್ರಾವಣ ತಿಂಗಳಲ್ವ, ಅದಕ್ಕೆ ಶ್ರಾವಣದಲ್ಲಿ ಮಾತ್ರ ಈ ಥರ ರಂಗೋಲಿಗೆ ಕಲರ್ ಹಾಕ್ಕೊತೀನಿ ನಾನು. ನೋಡೋಕ್ಕೆ ಎಷ್ಟು ಚೆನ್ನಾಗಿದಲ್ಲ ನೋಡಿ. ಕ್ಲೈಮೇಟ್ ನೋಡಿ ಹೆಂಗಿದೆ, ಬಿಸಿಲೇ ಇಲ್ಲ. ಟೈಮ್ ಆಗಲೇ ಈಗ 7:10 ಆಗಿದೆ.
ಇನ್ನೂ ನನ್ನ ದೊಡ್ಡ ಮಗಳು ನೋಡಿ ಈಗ ಸ್ನಾನ ಮಾಡ್ಕೊಂಡು ಹೋಗಿದ್ದಾಳೆ ರೂಮ್ಗೆ. ಅವಳು ಬರೋಕೆ ಇನ್ನೂ ಒಂದು 10 ನಿಮಿಷ ಆಗುತ್ತೆ.
ಅರ್ಧ ಹಾಫ್ ಅನ್ ಅವರ್ ಆಗುತ್ತೆ.
ಹಾಂ ನೋಡಿ, ಇವಳು ಪುಳಿಯೋಗರೆ ತಿಂದ್ಬಿಟ್ಟು ಸ್ವಲ್ಪ ಪಾಯಸ ಕೊಟ್ಟಿದ್ದೆ. ಹೆಂಗಿದೆ ಬುಜ್ಜಿ?
ಸೂಪರ್ ಆಗೈತೆ.
ನಿಜವಾಗ್ಲೂ ಫ್ರೆಂಡ್ಸ್ ತುಂಬಾ ಟೇಸ್ಟ್ ಆಗಿದೆ. ನಾನು ಟೇಸ್ಟ್ ಮಾಡಿ ನೋಡಿದೆ, ತುಂಬ ಅಂದರೆ ತುಂಬಾ ಟೇಸ್ಟ್ ಆಗೈತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ನಮ್ಮ ಮನೆಯವರು ದೊಡ್ಡ ಮಗಳಿಗೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಚಿಕ್ಕ ಮಗಳಿಗೆ ಅವಳೇ ತಿಂತಾಳೆ, ದೊಡ್ಡೋಳಿಗೆ ತಿನ್ನಿಸ್ಬೇಕು. ಎಂಥದ್ದು ನೋಡಿ ಇದು.
Morning morning.
ಅವಳಿಗೆ ನಾನು ವೀಡಿಯೋ ಮಾಡೋಣ ಅಂತ ಫೋನ್ ಎತ್ತಿದ್ರೆ ಸಾಕು ಓಡೋಗ್ಬಿಡ್ತಾಳೆ. ಅವಳಿಗೆ ಇಷ್ಟ ಇಲ್ವಂತೆ, ಅದಕ್ಕೆ ನಾನು ಇದು ಮಾಡೋಕ್ಕೆ ಹೋಗೋದಿಲ್ಲ. ನೋಡಿ ಇಲ್ಲಿ ಚಿಕ್ಕವ್ರಿಗೆ ತಿನ್ಸಲ್ಲ, ದೊಡ್ಡವ್ರಿಗೆ ತಿನ್ನಿಸ್ಬೇಕು. ನಮ್ಮ ಮನೇಲಿ ನಾವು ಅವ್ರ ಅಪ್ಪ ತಿನ್ಸಿಲ್ಲ ಅಂದರೆ ಇವಳು ಒಂದು ಎರಡು ತುತ್ತು ಕೂಡ ತಿನ್ನೋದಿಲ್ಲ, ಹಾಗೆ ಹೊರಟೋಗ್ತಾಳೆ. ಇವಳು ಹುಡ್ದಾಗಿಂದ ಇದೇನೆ ನನಗೆ ಊಟ ಅಂದ್ರೇ ಆಗಲ್ಲ ಅವಳಿಗೆ, ಏನಂತ ಗೊತ್ತಿಲ್ಲ, ನೋಡ್ಕೊಂಡಿರೋಕ್ಕೂ ಆಗಲ್ಲ. ಅದಕ್ಕೆ ಅವರಪ್ಪ ಪ್ರತಿದಿನ ಇದೆ ಅವ್ರ ಅಪ್ಪಂದು ಪಾಪ. ಅವರಪ್ಪ ತಿನ್ಸಿಲ್ಲ ಅಂದರೆ ಖಂಡಿತವಾಗ್ಲೂ ಇವಳು ಒಂದು ತುತ್ತು ಊಟ ಕೂಡ ತಿನ್ನೋದಿಲ್ಲ, ಹಾಗೆ ಹೊರಟೋಗ್ತಾಳೆ.
Only one glass of water.
ತಿರುಗು.
Moni.
ಅವ್ರ ಅಪ್ಪಂದು ಇದೇನೆ ಮೋನಿ, ತಟ್ಟೆಲ್ಲಿ ಹಾಕೊಂಡು ಮೋನಿ ಮೋನಿ ಅಂತ ಇರಬೇಕು. ಅವಳು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾಳೆ. ತಿರುಗು, ಇನ್ನು ಹತ್ರ ಬಾ. ಹಾಂ ಬಾಯ್. ಓ ಸಾಕು ಸಾಕು ಫ್ರೆಂಡ್ಸ್, ಇಲ್ಲಿ ಏನು ಮಾಡ್ತಾ ಇದ್ದಾಳೆ ನೋಡಿ, ಕಾಲಲ್ಲಿ ಬೀಳ್ತಾ ಇದ್ದಾಳೆ. ಹಾಂ ಸರಿ, ಹೋಗ್ಬಿಟ್ಟು ಬಾ. ನೋಡಿ ಈಗ ಮಕ್ಕಳನ್ನಿಬ್ಬರನ್ನು ಅವರಪ್ಪ ಹೋಗಿ ವ್ಯಾನ್ ಬಿಟ್ಟು ಬಂದಿದ್ದಾರೆ. ನೋಡಿ ಇದು ಈಗೆಲ್ಲ ತಣ್ಣಗಾಗೋಗಿದೆ. ಈಗ ಹೋಗಿ ಇದು ಹಸುಗೆ ತಿನ್ಸ್ಕೊಂಡ್ಬಿಡೋಣ.
ತಟ್ಟಿ விட்டுரு போதும்.
ಹುಡುಗರು ಎಲ್ಲಿ ಕಾಣೋದೇ ಇಲ್ಲ ಈ ನಡುವೆ.
ಎಲ್ಲಿ ಕೆಲಸ ಬಿಸಿ.
ಇವತ್ತೇನು ಹಬ್ಬನಾ?
ಹಾಂ
ಇವತ್ತು ಹಬ್ಬನಾ?
ಹಾಂ ಶ್ರಾವಣ ಅಲ್ವಾ?
ಹಾಂ, ಇವತ್ತು ಶ್ರಾವಣ ನಾಗಪಂಚಮಿ ಇವತ್ತು.
ಇವತ್ತು ಶನಿವಾರನಾ?
ಶುಕ್ರವಾರ ಅಕ್ಕ. ಹ್ಞೂ.
ಏಯ್ ಇದು
ಇರು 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 ಇರು.
ಏಯ್
ಇರಿ.
ಏನೇ ಬಾರ ಈ ಕಡೆ ಏಯ್ ಗಡ್ಡ.
ಫ್ರೆಂಡ್ಸ್ ನೋಡಿದ್ರಲ್ಲ, ಈಗ ಹಸುಗೋಗಿ ನಾನು ಪ್ರಸಾದ ಎಲ್ಲ ಕೊಟ್ಟು ಬಂದಿದ್ದೀನಿ. ಈಗ ನಾಗರ್ಕಲ್ಗೆ ಹೋಗ್ಬಿಟ್ಟು ಹಾಲಕ್ಕ ಬಂದ್ಬಿಡೋಣ ಅಂತ ನೋಡಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇವತ್ತು ಅವರು ಪಾರಿಜಾತ ಹೂವು ಕೊಟ್ಟಿದ್ದಾರೆ, ಅದಕ್ಕೆ ಇವತ್ತು ದೇವಸ್ಥಾನಕ್ಕೆ ಕೊಡೋಣ ಅಂತ ತೊಗೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಈಗ ಹೋಗಿ ನಾಗರ್ಕಲ್ಗೆ ಹಾಲಕ್ಕ ಬಂದ್ಬಿಡೋಣ. ವಿಶೇಷವಾಗಿ ಪೂಜೆ ಎಲ್ಲ ಮಾಡೋದಿಲ್ಲ ನಾನು, ಅಭ್ಯಾಸ ಎಲ್ಲ ಇಲ್ಲ. ಆವತ್ತಿಂದ ಅಮ್ಮ ಮನೆಯಲ್ಲಿ ಮಾಡೋದಿಲ್ಲ, ಆದರೆ ವರ್ಷ ವರ್ಷ ಈ ಥರ ಹೋಗ್ಬಿಟ್ಟು ನಾನು ಹಾಲು ಹಾಕೊಂಡು ಮಾತ್ರ ಬರ್ತೀನಿ. ಫ್ರೆಂಡ್ಸ್ ನೋಡಿ, ನಮ್ಮ ಮನೆ ಹತ್ರ ಒಂದು 5 ನಿಮಿಷ ಡಿಸ್ಟೆನ್ಸ್ ಅಷ್ಟೇ, ದೇವಸ್ಥಾನ ಹತ್ರ ಬಂದ್ಬಿಟ್ರಿ. ನೋಡಿ, ಇದೇನೆ ಸೆಂಟ್ರಲ್ ಜೈಲು.
ದರ್ಶನ ಇರೋದು.
ದರ್ಶನ್ ಇಲ್ಲೇ ಇರೋದು, ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ. ಆದರೆ ಒಂದು ದಿವಸ ಹೋಗಿ ನೋಡೋಕ್ಕಾಗಲಿಲ್ಲ ನನ್ನ ಕೈಲಿ.
ಓ, ಅಲ್ಲಿದ್ದಾರೆ, ಆ ಕಡೆ ರೈಟ್ ಸೈಡ್ ಇದ್ದಾರೆ. ಹ್ಞೂ.
ಸ್ವಾಮಿ ಶರಣಮಯ್ಯಪ್ಪ, ಶರಣ ಶರಣಮಯ್ಯಪ್ಪ.
இப்படி
ಫ್ರೆಂಡ್ಸ್, ಇದೇನೆ ಸೆಂಟ್ರಲ್ ಜೈಲು,
ಇದೆಲ್ಲ ಹೊಸ ಕ್ಯಾಂಪಸ್, ಹೊಸ ಕ್ಯಾಂಪಸ್.
ಹೊಸ ಕ್ಯಾಂಪಸ್ ಇದೆಲ್ಲ ನೋಡಿ ಈಗೆಲ್ಲ ಕಟ್ತಾ ಇದ್ದಾರೆ.
ಸೋಂಬೇರಿಗಳು ಜಾಸ್ತಿ ಆಗಿದ್ದಾರೆ.
ಪರಪ್ಪನಗ್ರಹಾರ ಇದು ಏನದು ಸೆಂಟ್ರಲ್ ಜೈಲ್ ಇದೇನೆ.
ಸೆಂಟ್ರಲ್ ಜೈಲ್
ದರ್ಶನ್ ಇಲ್ಲೇನೆ ಇರೋದು, ನಮಗೆ ತುಂಬಾನೇ ಹತ್ರ.
ಆ ಕಡೆ ಇರೋದು ಹಳೆ ಕ್ಯಾಂಪಸ್.
ಆ ಕಡೆ ಮೈನ್ ಗೇಟ್ ಇದೆ, ಆ ಕಡೆಗೆ ಹೋದ್ರೆ ದರ್ಶನ್ ಇದ್ದಾರೆ.
ಇದು ಪೊಲೀಸ್ ಕ್ವಾರ್ಟರ್ಸ್.
ಎಲ್ಲೋ ಇರಬೇಕಾಗಿತ್ತು ದರ್ಶನ್ ಪಾಪ. ನೋಡಿ ಈಗ ನಮ್ಮ ಮನೆ ಪಕ್ಕದಲ್ಲೇ ಬಂದ್ಬಿಟ್ಟಿದ್ದಾರೆ.
ದರ್ಶನ್ ಫ್ರೀ ಇದ್ದಾರೆ, ನಾವೇ ಬ್ಯುಸಿ ಹೋಗಿ ನೋಡೋಕ್ಕಾಗಿಲ್ಲ ಪಾಪ.
ಬ್ಯುಸಿ ನೋಡೋಕ್ಕಾಗ್ತಾ ಇಲ್ಲ. ನೋಡಿ ಇಲ್ಲಿ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಇದರಿಂದ ಆ ಕಡೆನೆ ಮೈನ್ ಗೇಟ್ ಇದೆ. ನೋಡಿ ಎಷ್ಟೊಂದು ಪಾರಿವಾಳ ಇದೆ. ಗೋಧಿಯನ್ನು ಹಾಕಿದ್ದಾರೆ, ತಿಂತಾ ಇದೆ. ನೋಡಿ ಈ ಬಿಲ್ಡಿಂಗ್ ಇದೆಯಲ್ಲ, ಆ ಕಡೆ ಹೋದ್ರೆ ಸೆಂಟ್ರಲ್ ಜೈಲ್ಗೆ ಮೈನ್ ಗೇಟ್ ಇದೆ, ಆ ಕಡೆಯಿಂದ ಹೋಗ್ಬೇಕು. ನಾವಿರೋ ಹತ್ರಗೂ ಸೆಂಟ್ರಲ್ ಜೈಲ್ಗೆ ತುಂಬಾನೇ ಹತ್ರ, ಒಂದು 10 ನಿಮಿಷದಲ್ಲಿ ಬಂದ್ಬಿಡ್ಬೋದು. ನೋಡ್ರಿ ಇದೆಲ್ಲ ಕ್ವಾರ್ಟರ್ಸ್ಗಳೆಲ್ಲ ಈಗ ಎಲ್ಲ ಕಟ್ತಾ ಇದ್ದಾರೆ. ಫುಲ್ ದೊಡ್ಡದಾಗಿದೆ, ಸುಮಾರು ಎಕರೆ ಆಗಿದೆ. ಪಕ್ಕದಲ್ಲೇ ಶಿವ ಟೆಂಪಲ್.
ನೋಡಿದ್ರಲ್ಲ, ಈಗ ನಾನು ನಾಗರಕಟ್ಟೆಗೆ ಹೋಗಿ ಹಾಲು ಹಾಕೊ ಬಂದಿದ್ದಾಯ್ತು. ಈಗ ಬೆಳಗ್ಗೆ 3:30ಗೆ ಎದ್ದಿದ್ದೆ ಇವತ್ತು. 5 ನಿಮಿಷ ಕೂಡ ಇನ್ನೂ ಎಲ್ಲೂ ಕೂತ್ಕೊಂಡಿಲ್ಲ ನಾನು ಇವತ್ತು, ಅಷ್ಟು ಕೆಲಸ ಇತ್ತು. ಎಲ್ಲರಿಗೂ ನಾಗಪಂಚಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ದೇವ್ರ ಆಯುಷು ಆರೋಗ್ಯ ಅಷ್ಟ ಐಶ್ವರ್ಯಗಳನ್ನು ಕೊಟ್ಟು ಎಲ್ಲರನ್ನೂ ಸುಖವಾಗಿರಲಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಪಾಯಸ ಹಾಕ್ಕೊತಾ ಇದ್ದೀನಿ ಈಗ. ಫಸ್ಟು ಸ್ವಲ್ಪ ಸ್ವೀಟ್ ತಿನ್ನೋಣ ಅಂತ ನನಗೂ ನಮ್ಮ ಮನೆಯವ್ರಿಗೆ. ಇವತ್ತು ಪಾಯಸ ಸ್ವಲ್ಪನೇ ಮಾಡಿದ್ದೆ, ತುಂಬ ಅಂದರೆ ತುಂಬಾ ಟೇಸ್ಟಾಗಿದೆ. ಸ್ವಲ್ಪನೇ ಮಾಡಿದಾಗ ಟೇಸ್ಟ್ ಆಗಿರುತ್ತೆ, ಸ್ವಲ್ಪ ಏನಾದರೂ ಜಾಸ್ತಿ ಮಾಡಿದಾಗ ಚೆನ್ನಾಗಿರಲ್ಲ. ನೋಡಿ, ನನ್ನ ಮಕ್ಕಳು ಸ್ವಲ್ಪ ಸ್ಕೂಲ್ಗೆ ತೊಗೊಂಡೋಗಿದ್ದಾರೆ, ಅದಕ್ಕೆ ಖಾಲಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು 3:30ಯಿಂದ ಈಗ ಟೈಮ್ ಆಗಲೇ 9:45 ಆಗಿದೆ. ಇಲ್ಲಿ ತನಕ ನನ್ನ ಕೆಲಸಗಳೆಲ್ಲ ಹೆಂಗೆ ಹೆಂಗಿತ್ತು ಅಂತ. ಈಗ ಫಸ್ಟು ಪಾಯಸ ತಿಂದ್ಬಿಟ್ಟು ಸ್ವಲ್ಪ ಟಿಫನ್ ಮಾಡಿಬಿಟ್ಟು ಒಂದು 1 ಅವರ್ ಆದರೂ ರೆಸ್ಟ್ ಮಾಡಬೇಕು. ಫುಲ್ ಟಯರ್ಡ್ ಆಗೋಗಿದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶ್ರೀಶೈಲಂ ಭ್ರಮರಾಂಬ ಕಾಳಹಸ್ತಿ ಜ್ಞಾನಾಂಬ ಕಾಳಿದೇವಿ ಮಂಗಮ್ಮ ಬೀದಿ ನಾಚಾರಮ್ಮ.